ವಾರ್ಷಿಕ ಉತ್ಸವದ ಇದೇ ಸಂದರ್ಭದಲ್ಲಿ ಅಮಲಾಮೃತ ಅನ್ನುವಂತಹ ಚಲಚಿತ್ರದ ಟ್ರೈಲರ್ ಹಾಗೂ ಧ್ವನಿಸುರುಳಿ ಬಿಡುಗಡೆ ಇವತ್ತು ನಡೀತಾ ಇದೆ. ಮುಂದೆ ಅದು ನಿರ್ವಿಘ್ನವಾಗಿ ನಡೆಯುವಂತೆ ದೇವರು ಅನುಗ್ರಹಿಸಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ವಿಶೇಷವಾಗಿ ಈ ಭಜನಾ ಸಂಘಗಳಿಂದ ನಡೀತಾ ಇರುವ ಇವತ್ತಿನ ಸಮಾಜದಲ್ಲಿ ಅಗತ್ಯವಾಗಿರತಕ್ಕಂತಹ ಭಕ್ತಿಯ ಪ್ರಚೋದನೆ, ಅದನ್ನು ನಾವು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇವೆ. ಭಗವಂತನಿಗೆ ಭಕ್ತನಿಗೆ ನಡುವೆ ಕೊಂಡಿಯಾಗಿರುವಂತಹದ್ದು ಭಕ್ತಿ. ಭಗವಂತ ಅನುಗ್ರಹ ಇದ್ದಾಗ ಮಾತ್ರ ನಮ್ಮ ಎಲ್ಲ ಪ್ರಯತ್ನಗಳು ಸಫಲ ಆಗ್ತಾವೆ, ಸಾರ್ಥಕ ಆಗ್ತಾವೆ. ಭಗವಂತನ ಅನುಗ್ರಹ ದೊರೆಯಬೇಕು ಅಂತಿದ್ರೆ ಭಕ್ತಿ ಬೇಕು, ಭಕ್ತಿ ಬೇಕು ಅಂತಿದ್ರೆ ನಾವೆಲ್ಲ ಭಜನೆ ಮಾಡಬೇಕು. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲ್ಲುವ, ನಿಂತರೆ ನಲಿವ, ನಲಿದರೆ ಒಲಿವೆ ನಿಮಗೆಂಬ ಸುಲಭನೋ ಹರಿ ತನ್ನವರ ನರೆಗಳಿಗೆ ಬಿಟ್ಟಗಲನು ರಮಾಧವನ ಒಲಿಸಲರಿಯದೆ ಪಾಮರಲು ಬಳಲುವರು ಭವದೊಳಗೆ. ಭಕ್ತನಾದವ ಭಗವಂತನ ಒಲಿಸಬೇಕು ಅಂತ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಭಗವಂತ ಭಕ್ತನಿಗೆ ಅನುಗ್ರಹಿಸಬೇಕು ಅಂತ ಎರಡೆರಡು ಹೆಜ್ಜೆ ಮುಂದೆ ಇಟ್ಟಿರ್ತಾನಂತೆ. ಮಲಗಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲ್ಲುವ, ನಿಂತರೆ ನಲಿವ, ನಲಿದರೆ ಒಲಿವೆ ನಿಮಗೆಂಬ ಸುಲಭನೋ ಹರಿ ತನ್ನವರನು ಅರೆಗಳಿಗೆ ಬಿಟ್ಟಗಲನು ರಮಾಧವನ ಒಲಿಸಲು ಅರಿಯದೆ ಪಾಮರರು ಬಳಲುವರು ಭವದೊಳಗೆ. ಭಕ್ತಿಯಿಂದ ಭಗವಂತರು ಕೂಗಿದ್ರೆ ದೇವರು ಎಲ್ಲಿದ್ದಾನೆ, ಎಲ್ಲಿರುವನೋ ರಂಗ ಎಂಬ ಸಂಶಯ ಬೇಡ. ಎಲ್ಲಿ ಭಗವಂತರು ಕರೆದರೆ ಅಲ್ಲೇ ಬಂದೊದಗುವನು. ಅಂತಹ ಭಕ್ತಿ ನಮಗೆಲ್ಲರಿಗೂ ಕೂಡ ಬೇಕು. ನಾವು ಮಾಡುವ ಯಾವುದೇ ಆಧ್ಯಾತ್ಮಿಕ ಧಾರ್ಮಿಕ ಕ್ರಿಯೆಗಳು ಸಫಲ ಆಗೋದು ಆ ಭಕ್ತಿ ಇದ್ದಾಗ ಮಾತ್ರ. ಹರಿಗುರುಗಳ ಅನುಗ್ರಹದಿಂದ ಅಂತಹ ಸಾಧನೆ ಎಲ್ಲರಿಗೂ ಕೂಡ ನಡೆಯಲಿ. ನಿಮ್ಮ ಭಕ್ತಿಯಿಂದ ಭಗವಂತ ಸಪ್ರಸನ್ನನಾಗಿ ಬಯಸಿದ ಎಲ್ಲ ಸಾತ್ವಿಕ ಬಯಕೆಗಳನ್ನು ಈಡೇರಿಸಲಿ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯ ಭೂತಿ ಧ್ರುವಾನೀತಿರ್ಮತಿರ್ಮಮ ಅನ್ನುವ ಭಗವದ್ಗೀತೆಯ ಭರತವಾಕ್ಯ ಈ ಸಂಸ್ಥೆಯ ಎಲ್ಲ ಸದಸ್ಯರ ಕಾರ್ಯಗಳಲ್ಲಿ ಅದು ಅನ್ವರ್ಥವಾಗಲಿ ಅಂತ ಆಶಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಚಲನಚಿತ್ರದ ಟ್ರೈಲರ್ ಧ್ವನಿ ಸುರುಳಿಯ ಬಿಡುಗಡೆ ಚಾಲನಾ ಸಮಾರಂಭ ನೆರವೇರ್ತಾ ಇದೆ.
ಡಿಸೆಂಬರ್ ಅಷ್ಟೊತ್ತಿಗೆ ಸಂಪೂರ್ಣ ಎಲ್ಲ ಕಡೆಯೂ ಈ ಚಲನಚಿತ್ರ ಬಿಡುಗಡೆಯಾಗಲಿದೆ.
ಈ ಈ ಕಡೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಪುಟ್ಟ, ಇಲ್ಲಿ ನೋಡಿ, ಇಲ್ಲಿ ನೋಡು
ತಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ.
ಸರ್, ಸರ್ ಇಲ್ಲಿ ನೋಡಿ ಸರ್, ಈ ಕಡೆ ಈ ಕಡೆ ಅಮ್ಮ, ಈ ಕಡೆ ನೋಡಿ, ಈ ಕಡೆ అలాగే ಸರ್, ಕುಲ್ಕೊಂಡು ಸರ್, ಈ ಕಡೆ ನೋಡಿ. ಟೀಮ್ ನಿಂತ್ಕೊಳ್ಳಿ, ಸಿನಿಮಾ ಟೀಮ್. ಮೇಡಮ್ ಬನ್ನಿ
ಮಾಧ್ಯಮ ಮಿತ್ರರು,
ಸರ್, ಕೈ ಕೈ ಬಿಟ್ಟು ಕೈ ಬಿಟ್ಟು
ಇವರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಈ ಮೂಲಕ ಸಲ್ಲಿಸ್ತೇನೆ. ಶ್ರೀಮತಿ ರತ್ನಾ ಪ್ರಸಾದ್ ಅವರು
ಕುಲ್ಕೊಂಡು
ಈ ಅಂತ ಕೇಳ್ಕೊಳ್ತೇವೆ. ಚಪ್ಪಾಳೆಗಳೊಂದಿಗೆ ಅವರಿಗೆ ಪ್ರೋತ್ಸಾಹ ನೀಡಿ. ಅಮಲಾಮೃತ ಅಂದ್ರೇನು, ಇದೊಂದು ಇದರಲ್ಲಿ ನಟಿಸಿರುವಂತಹ ಎಲ್ಲ ಪಾತ್ರಧಾರಿಗಳು ದಯಮಾಡಿ ವೇದಿಕೆಯ ಮೇಲೆ.
ಡೌನ್ ಡೌನ್ ಮಾಡಿ.
ಸಿಗ್ತಾ ಇಲ್ಲ ಮೇಡಮ್, ಅಲ್ಲೇ
ನಿಂತ್ಕೊಳ್ಳೋ.
ಬನ್ನಿ ರಮಾ ಅವ್ರೆ.
ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರರ ಅವರ ನವಭಕುತಿಯ ಯಜ್ಞದ ಫಲ ಅಮಲಾಮೃತ ಚಲನಚಿತ್ರದ ಬಿಡುಗಡೆ ಇವತ್ತು ಶ್ರೀ ವಿಶ್ವಪ್ರಸನ್ನ ತೀರ್ಥರಿಂದ ಆಗಿದೆ. ನವಭಕುತಿಯ ಜ್ಞಾನದ ಫಲ ಅಂದರೆ ಒಂಬತ್ತು ಭಕುತಿಯ ಜ್ಞಾನದ ಫಲ. ಅದರಲ್ಲಿ ವಿಶೇಷವಾಗಿ ರಾಯರು ಹಿಂದಿನ ಪೂರ್ವಜ ಪೂರ್ವ ಪೂರ್ವಜನ್ಮದಲ್ಲಿ ಐದು ಅವತಾರಗಳನ್ನು ಎತ್ತಿದ್ದಾರೆ. ಮೊದಲನೇದಾಗಿ ಕರ್ಮಜ ದೇವತೆಯಾಗಿ ಶಂಕುಕರ್ಣ, ಎರಡನೇ ಎರಡನೆಯದಾಗಿ ಭಕ್ತ ಪ್ರಹ್ಲಾದ ಎಂಬ ಒಂದು ದೈತ್ಯ ದೈತ್ಯ ಮಗುವಾಗಿ ಜನಿಸಿ ನರಸಿಂಹದೇವರನ್ನು ಒಲಿಸಿಕೊಂಡು ಭಕ್ತಿಯೋಗವನ್ನು ಪ್ರತಿಷ್ಠಾನ ಮಾಡಿದ್ದಾರೆ. ಮೂರನೆಯದು ಪ್ರಹ್ಲಾ ಅದು ಬಾಹ್ಲೀಕ ರಾಜರಾಗಿ ಪಾಂಡ ಕೌರವರ ಸೇನೆಯಲ್ಲಿ ಅವರು ನಿರತರಾಗಿದ್ದರು. ನಾಲ್ಕನೆಯದಲ್ಲಿ ವ್ಯಾಸರಾಜರಾಗಿ ಯತಿಕುಲ ಚಕ್ರವರ್ತಿ ಸದ್ಗುರು ವ್ಯಾಸರಾಜರು ಅನೇಕ ಜನೋಪಯೋಗಿ ಜನೋಪಯೋಗಿ ಅಭಿವೃದ್ಧಿಗಳನ್ನು ಮಾಡಿದರು. ಅವರು ಕಟ್ಟಿಸಿದ ಒಂದು ಕೆರೆ ವ್ಯಾಸಸಮುದ್ರ ಎಂಬ ಕೆರೆ ಅಲ್ಲಿದೆ. ಅದು ಹದಿನಾಲ್ಕು ಕಿಲೋಮೀಟರ್ ಉದ್ದ ಹಾಗೂ ಎಂಟು ಕಿಲೋಮೀಟರ್ ಅಗಲ, ಎಂಟುನೂರು ಗ್ರಾಮಗಳಿಗೆ ನೀರು ಪೂರೈಸುವ ವರ್ಷಾವಧಿ ಯೋಜನೆ ಇದು. ಇಂತಹ ದೊಡ್ಡ ಯೋಜನೆ ವ್ಯಾಸರಾಜರದು.
ಸ್ವಾಮಿ, ಇವತ್ತು ಇವಾಗ ಹಾಂ
ಅವರು ನವಬೃಂದಾವನ ನವಬೃಂದಾವನದಲ್ಲಿ ಬೃಂದಾವಸ್ಥರಾಗಿದ್ದಾರೆ. ಆಮೇಲೆ ನಾಲ್ಕನೇ ಐದನೆಯದಾಗಿ ವೆಂಕಟನಾಥ ಎಂಬ ಬಾಲಕನಾಗಿ, ಯತೀಂದ್ರರಾಗಿ, ಶ್ರೀ ಗುರು ಸಾರ್ವಭೌಮರಾಗಿ ಅನೇಕ ಎಲ್ಲ ಭಕ್ತರಿಗೂ ಕರುಣವನ್ನು ಕರುಣಿಸುವ ಏಕೈಕ ಗುರು ಸದ್ಗುರು ಶ್ರೀ ರಾಘವೇಂದ್ರ ತೀರ್ಥರು.
ಫಾಸ್ಟ್ ಫುಡ್, ಫಾಸ್ಟ್ ಲೈಫ್ ಇದು. ಹಾಗಾಗಿ ರಿಸ್ಕ್.
ಅವರ ಈ ಜ ಜನ್ಮದ ಅನುಕರಣೆಯೇ ಅಮಲಾಮೃತ ಚಲನಚಿತ್ರ ದರ್ಶನ.
ಯಾವಾಗ ರಿಲೀಸ್ ಮಾಡ್ತಾ ಇದ್ದೀರಾ ಸರ್?
ಇದು ಇವತ್ತಿನ ದಿನ ಅಮಲಾಮೃತ ಚಿತ್ರದ
ಆಡಿಯೋ ರಿಲೀಸ್
ಆಡಿಯೋ ಧ್ವನಿ ಸುರುಳಿ ಹಾಗೂ ಚಲನಚಿತ್ರದ ಟೀಸರ್ ಅದು ಬಿಡುಗಡೆಯಾಗಿದೆ. ವಿಶ್ವಪ್ರಸನ್ನ ತೀರ್ಥರು ಪೇಜಾವರ ಮಠ ಇವರಿಂದ ಬಿಡುಗಡೆಗೆ ಚಾಲನೆ ದೊರಕಿತು. ಎಲ್ಲ ಥಿಯೇಟರ್
ಅಂದ್ರೆ ಇವಾಗ ಏನು ಜನತೆಗೆ ಈ ಒಂದು ಮೆಸೇಜ್ ಎಷ್ಟು ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಮಾಡ್ಬೇಕಂತ ಇದ್ದೀರಾ? ಯಾವ ಥರ ರೆಸ್ಪಾನ್ಸ್ ಹೇಗಿದೆ ಹೇಗಿದೆ
ನಮಗೆ ಇದರ ಪ್ರಯೋಜನ ಏನಿಲ್ಲ, ಧರ್ಮ ಪ್ರಚಾರ ಆಗುತ್ತೆ.
ಓಕೆ,
ಆದರೆ ರಾಘವೇಂದ್ರ ತೀರ್ಥರ ಭಕ್ತಿಯೋಗ ಮಾತ್ರ ಅದು ತುಂಬ ವಿಶಾಲವಾದದ್ದು. ಅದು ಎಲ್ಲ ಜನಾಂಗದವರಿಗೂ ಸೇರುವಂತಹದ್ದು, ಎಲ್ಲರೂ ಅದರ ಪ್ರತಿಫಲ ಸಿಗುವಂತಹದ್ದು.
ಹಾಂ,
ಅದು ಎಲ್ಲ ಜನರು ಇಷ್ಟಪಡುವಂಥ ಚಿತ್ರ ನಾವು ತಯಾರ ನಿರ್ಮಾಣ ಮಾಡಿದ ಅಮಲಾಮೃತ ಚಿತ್ರ. ಇದು ಎಲ್ಲರಿಗೂ ಸಿಗಬೇಕು ಅಂತ ನಮ್ಮ ಆಶಯವಾಗಿದೆ.
ಇದೇ ಫಸ್ಟ್ ಸಿನಿಮಾ ನಿಮ್ಮ? ನೀವು ಫಸ್ಟ್ ಸಿನಿಮಾ ಮಾಡ್ತಾರ? ಇದೇ ಫಸ್ಟ್ ಸಿನಿಮಾನ
ಹೌದು, ನಾವು ಇದಕ್ಕಿಂತ ಮುಂಚೆ ಎರಡು ಡಾಕ್ಯುಮೆಂಟ್ರಿ ಫಿಲಮ್ ಮಾಡಿದ್ವಿ.
ಮೂವಿ ಮಾಡಿದ್ರಿ? ಓಕೆ ಓಕೆ ಓಕೆ
ಒಂದು ಶ್ರೀಪಾದರಾಜರ ಬಗ್ಗೆ, ಇನ್ನೊಂದು ಪುರಂದಾಸರ ಬಗ್ಗೆ. ಇಪ್ಪತ್ತೈದು ನಿಮಿಷದ ಕೀರ್ತನೆ, ಅದು ಎಂಟು ವರ್ಷ ಎಂಟು ವರ್ಷದ ಕೆಳಗೆ. ಅದು ಪೂರ್ಣ ಪ್ರಮಾಣದಲ್ಲಿ ನಾವು ಚಿತ್ರ ಮಾಡಬೇಕು ಅಂತ ಒಂದು ಅಕಸ್ಮಾತ್ತಾಗಿ ಒಂದು ಎರಡು ಮೂರು ಘಟನೆಗಳಿಂದ ನಡೀತದ್ದು, ಅದು ನಿರ್ಮಾಣ ಆಯಿತು.
ಓಕೆ.
ಅದಕ್ಕೆ ಸೇರಿದ ವ್ಯಕ್ತಿಗಳು ಎಲ್ಲ ತುಂಬ ಶ್ರದ್ಧೆಯುಳ್ಳವರು, ವಿದ್ಯಾಪೀಠದ ವಿದ್ಯಾರ್ಥಿಗಳು ಹಾಗೂ ಎಲ್ಲ ಮಠದ ಸಂಸ್ಥಾಪಕರೆಲ್ಲ ಸೇರಿ ಮಾಡಿದ್ದಂಥ ಚಿತ್ರ ಇದು.
ಸಿರಿ ಕೃಷ್ಣ ಪ್ರೊಡಕ್ಷನ್ ಅವರಿಂದ ಈ ದಿನ ಅಮಲಾಮೃತ ಎಂಬ ಕನ್ನಡ ಚಲನಚಿತ್ರವನ್ನು ಇವತ್ತು ಪರಮ ಪೂಜ್ಯ ಶ್ರೀ ಶ್ರೀ ಒಂದು ಸಾವಿರದ ಎಂಟು ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ಪೇಜಾವರ ಮಠ ವಿದ್ ವಿದ್ಯಾಪೀಠ ಇವರಿಂದ ಇವತ್ತು ಬಿಡುಗಡೆ ಆಯಿತು. ಇದೊಂದು ಆಧ್ಯಾತ್ಮಿಕ ಚಿತ್ರ. ಈ ಚಿತ್ರ ನವೆಂಬರ್ ತಿಂಗಳಲ್ಲಿ ಬಿಡುಗಡೆ ಆಗಲಿದೆ. ಒಂದು ದೇವರ ಆರ ರಾಘವೇಂದ್ರ ಸ್ವಾಮಿಗಳ ಕುರಿತಾದಂಥ ಈ ಒಂದು ಚಿತ್ರ. ಎಲ್ಲರೂ ಈ ಸಿನಿಮಾವನ್ನು ನೋಡಿ ಈ ಚಿತ್ರಕ್ಕೆ ಆಶೀರ್ವದಿಸಿ ಅಂತ ಹೇಳಿ ನಾನು ಕುಲಕರ್ಣಿ ಫಿಲಿಮ್ಸ್ ಚಲನಚಿತ್ರ ವಿತರಕ ವಿತರಕರ ಆಗಿ ಕೇಳಿಕೊಳ್ಳುತ್ತೇನೆ.
ಇವತ್ತು ತಾರೀಕು ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಆಚಾರ್ಯ ಪಾಠಶಾಲೆಯ ಅನಂತಾಚಾರ್ಯ ಸಭಾಂಗಣದಲ್ಲಿ ನಮ್ಮ ಈ.